Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ತಂದೆ ಜೈಲಿಗೆ ಹೋದ ಕೇಸ್ನಲ್ಲಿ ಈಗ ಮಗನಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಸೊ ತಂದೆ ರೇವಣ್ಣ ಜೈಲಿಗೆ ಹೋದಂತ ಅದೇ ಕೇಸ್ನಲ್ಲಿ ಈಗ ಪ್ರಜ್ವಲ್ಗೂ ಕೂಡ, ಸಂಸದ ಪ್ರಜ್ವಲ್ಗೂ ಕೂಡ ಮತ್ತೊಂದು ರೇಪ್ ಕೇಸ್ನ ಕಂಟಕ ಎದುರಾಗಿದೆ. ಕಿಡ್ನಾಪ್ ಆರೋಪ ಮಾಡಿದ ಮಹಿಳೆಯಿಂದ ರೇಪ್ ಕೇಸ್. ಮಹಿಳೆಯ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಆಧರಿಸಿ ರೇಪ್ ಪ್ರಕರಣವನ್ನು ದಾಖಲಿಸಲಾಗಿದೆ. ಅಲ್ಲಿಗೆ ಇದು ಪ್ರಜ್ವಲ್ ವಿರುದ್ಧ ಮೂರನೇ F I R, S I T ದಾಖಲಿಸ್ತಾ ಇರುವಂತಹ ಮೂರನೇ ಎಫ್ I R. ನಿನ್ನೆ ಗನ್ನಿಕಡ ಫಾರ್ಮ್ ಹೌಸ್ನಲ್ಲಿ ಸ್ಥಳ ಮಹಜರು ಮಾಡಲಾಯಿತು. ಸಂತ್ರಸ್ತೆಯೊಂದಿಗೆ ತೋಟದ ಮನೆಯಲ್ಲಿ ಸ್ಥಳ ಮಹಜರು ಮಾಡಲಾಯಿತು. ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರನೇ ಎಫ್ I R ದಾಖಲಾಗಿದೆ. ಸೊ ಸೆಕ್ಷನ್ ಐನೂರ ಆರು ಅಡಿಯಲ್ಲಿ ಬೆದರಿಕೆ ಹಾಕುವಂಥ ಕೇಸ್ ದಾಖಲಾಗಿದೆ. ಸೊ ಹಾಗೇನೆ ಮೇ ಎಂಟರಂದು ಪ್ರಜ್ವಲ್ ವಿರುದ್ಧ ಮೂರನೇ ಎಫ್ I R ದಾಖಲಾಗಿದೆ. ಹಾಗಾಗಿ ವಿದೇಶದಲ್ಲಿ ಒಂದಷ್ಟು ದಿನ ಇಂಥದ್ದೇ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದು, ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
Six two N. ಹಾಗೆ I P C section ಮುನ್ನೂರ ಐವತ್ನಾಲ್ಕು ಎ ಪ್ರಕಾರ ಲೈಂಗಿಕ ಅನುಕೂಲಕ್ಕಾಗಿ ಬಟ್ಟೆ ಹಿಡಿದು ಎಳೆದಾದಂಥ ಆರೋಪ, I P C three fifty four B ಇದರ ಆಧಾರದಲ್ಲಿ ಖಾಸಗಿ ಚಿತ್ರಗಳ ಸೆರೆ ಹಿಡಿದು ವೀಕ್ಷಣೆ ಮಾಡಿರೋದು, ಇದು I P C three fifty four C. ಹಾಗೆಯೇ ಒಪ್ಪಿಗೆ ನೀಡದ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು. ಹೀಗೆ ಸೆಕ್ಷನ್ಗಳ ಮೇಲೆ ಸೆಕ್ಷನ್ ಈಗ ಪ್ರಜ್ವಲ್ ಮೇಲೆ ದಾಖಲಾಗ್ತಾ ಇದೆ ಕೇಸ್ಗಳು. ಆದರೆ ಇದುವರೆಗೂ ಕೂಡ ಪ್ರಜ್ವಲ್ ಭಾರತಕ್ಕೆ ಬಂದಿಲ್ಲ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಇದು ದಿನಗಳಂತೆ ಇನ್ನೂ ಈ ಕೇಸ್ಗಳ ಸಂಖ್ಯೆ ಹೆಚ್ಚಾದರೂ ಕೂಡ ಅಚ್ಚರಿ ಇಲ್ಲ. ಸೊ ಹಾಗಾಗಿ ಇದಕ್ಕೆ ಇದೇ ಕಾರಣಕ್ಕೆ ಕುಟುಂಬಸ್ಥರು ಮತ್ತು ಆಪ್ತರು ಕೂಡ ಆದಷ್ಟು ಬೇಗ ಕರ್ನಾಟಕಕ್ಕೆ, ರಾಜ್ಯಕ್ಕೆ ಬರುವಂತೆ ಒತ್ತಾಯ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಆದರೂ ಕೂಡ ಪ್ರಜ್ವಲ್ ಇನ್ನೂ ಭಾರತಕ್ಕೆ ಬಂದಿಲ್ಲ. ಸೊ ಸಂಸದ ಪ್ರಜ್ವಲ್ಗೆ ಈಗ ಮತ್ತೊಂದು ರೇಪ್ ಕೇಸ್ನ ಕಂಟಕ ಎದುರಾಗಿದೆ. ಏನು ತಂದೆ ರೇವಣ್ಣ ಅವರಿಗೆ ಉರುಳಾಗಿದ್ದಂಥ ಕೇಸ್ ಏನಿದೆ ಅದು ಈಗ ಪ್ರಜ್ವಲ್ ಮೇಲೆ ಕೂಡ, ಪ್ರಜ್ವಲ್ ಹೆಸರು ಕೂಡ ಇದರಲ್ಲಿ ಈಗ ಕೇಳಿ ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ಈಗ ಪ್ರಜ್ವಲ್ ವಿರುದ್ಧ ಮೂರನೇ ಎಫ್ I R, ತಂದೆ ಜೈಲಿಗೆ ಹೋದಂತಹ ಕೇಸ್ನಲ್ಲಿ ಪ್ರಜ್ವಲ್ ಅವ್ರಿಗೂ ಕೂಡ ಏನು ವಿನಾಯಿತಿ ಸಿಕ್ಕಿಲ್ಲ, ಇಲ್ಲಿ ಪ್ರಜ್ವಲ್ ಅವರ ಹೆಸರು ಕೂಡ ಕೇಳಿ ಬಂದಿದೆ ಅನ್ನೋದು. ಸೊ ಈಗ ಮೂರನೇ ಎಫ್ I R ನಲ್ಲಿ ಏನೇನೆಲ್ಲ ವಿಚಾರ ಇದೆ, ಯಾವ ಯಾವ ಸೆಕ್ಷನ್ಗಳ ಆಧಾರದ ಮೇಲೆ ಈಗ ಎಫ್ I R ಮಾಡಲಾಗಿದೆ ಅಂತ?
ಅವಿನಾಶ್, ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಈಗಾಗಲೇ ಮೂರನೇ ಎಫ್ I R ಕೂಡ ಎಸ್ I T ಅಧಿಕಾರಿಗಳು ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಈ ಒಂದು ಮೂರನೇ ಎಫ್ I R ನಲ್ಲಿರ್ತಕ್ಕಂಥ ಅಂಶಗಳನ್ನು ಗಮನಿಸೋದೇ ಆದರೆ ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ I R ಅನ್ನು ದಾಖಲು ಮಾಡಿದ್ದಾರೆ ಅಂದರೆ I P C section three seventy six clause two clause N, three seventy six two clause K, three fifty four clause A, three fifty four clause B, three fifty four C ಅಡಿಯಲ್ಲಿ ಎಫ್ I R ಅನ್ನು ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಈ ಎಫ್ I ಆರ್ಗಳ ಆರೋಪ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಗಮನಿಸೋದೇ ಆದರೆ three seventy six clause two clause N ಅಡಿಯಲ್ಲಿ ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿರ್ತಕ್ಕಂಥ ಆರೋಪ ಹಾಗೂ two fifty four A clause A ಅಡಿಯಲ್ಲಿ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥ ಆರೋಪ, ಅಷ್ಟೇ ಅಲ್ಲದೆ ತ್ರೀ ಫಿಫ್ಟಿ ಫೋರ್ ಕ್ಲಾಸ್ ಬಿ ನಲ್ಲಿ ಬಟ್ಟೆಯನ್ನು ಹಿಡಿದಾಡು ಎಳೆದಾಡಿ ಆಕೆಯನ್ನು ವಿವಸ್ತ್ರಗೊಳಿಸಿರ್ತಕ್ಕಂಥ ಆರೋಪದ ಅಡಿಯಲ್ಲಿ ಎಫ್ I R ದಾಖಲಾಗಿರ್ತಕ್ಕಂಥದ್ದು. Three fifty four C ಅಲ್ಲಿ ಖಾಸಗಿ ಚಿತ್ರಗಳನ್ನು ಸೆರೆ ಹಿಡಿದು ವೀಕ್ಷಣೆಯನ್ನು ಮಾಡತಕ್ಕಂಥದ್ದು, ಆಕೆಯ ಒಪ್ಪಿಗೆ ಇಲ್ತಕ್ಕ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಪ್ರಸಾರ ಮಾಡಿರ್ತಕ್ಕಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ ಎಫ್ I R ಅನ್ನು ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಫೈವ್ not six ಬೆದರಿಕೆ ಆರೋಪದ ಅಡಿಯಲ್ಲಿ, ಅಷ್ಟೇ ಅಲ್ಲದೆ ದುರ್ಬಲ ಮಹಿಳೆಯ ಮೇಲೆ ಅತ್ಯಾಚಾರವನ್ನು ಎಸಗಿರ್ತಕ್ಕಂಥ ಆರೋಪದ ಅಡಿಯಲ್ಲಿ ಎಫ್ I R ಅನ್ನು ದಾಖಲು ಮಾಡಿಕೊಂಡಿದ್ದಾರೆ. ಈ ಒಂದು ಎಫ್ I ಆರ್ಗಳನ್ನು ಗಮನಿಸೋದಾದರೆ ಈಗಾಗಲೇ ಮೂರನೇ ಎಫ್ I ಆರ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಮತ್ತಷ್ಟು ಸಂಕಷ್ಟಗಳು ಎದುರಾಗುವಂಥ ನಿಟ್ಟಿನಲ್ಲಿ ಎಫ್ I ಆರ್ಗಳಲ್ಲಿ ಅಂಶಗಳು ದಾಖಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಸೆಕ್ಷನ್ಗಳು I P C ಸೆಕ್ಷನ್ಗಳ ಅಡಿಯಲ್ಲಿ ಗಮನಿಸೋದಾದರೆ ಕಠಿಣ ಸೆಕ್ಷನ್ಗಳನ್ನು ಈ ಎನಾಕ್ಟ್ ಮಾಡಿರ್ತಕ್ಕಂಥದ್ದು ಗಮನಿಸಬಹುದಾಗಿದೆ. ಕಳೆದ ಮೂರು ಎಫ್ I ಆರ್ಗಳಿಗೂ ಕೂಡ ಸಂಬಂಧಪಟ್ಟಂತೆ ಒಂದೊಂದು ಎಫ್ I ಆರ್ನಲ್ಲೂ ಕೂಡ ವಿಭಿನ್ನ ಸೆಕ್ಷನ್ಗಳು ಆಡ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಹಿಳೆ ನೀಡಿರ್ತಕ್ಕಂಥ ದೂರಿನ ಹಿನ್ನೆಲೆಯಲ್ಲಿ ಆ ದೂರಿನ ಸ್ವರೂಪದ ಆಧಾರದ ಮೇಲೆ ಎಫ್ I ಆರ್ಗಳನ್ನೆಲ್ಲ ಸೆಕ್ಷನ್ಗಳನ್ನು ಅಳವಡಿಸುವುದರ ಕುರಿತು ತನಿಖಾಧಿಕಾರಿ ನಿರ್ಣಯವನ್ನು ಕೈಗೊಳ್ತಾರೆ. ಈ ಹಿನ್ನೆಲೆಯಲ್ಲಿ ಆಕೆ ನೀಡಿರ್ತಕ್ಕಂಥ ದೂರಿನ ಅಂಶಗಳನ್ನು ಆಧರಿಸಿ ಎಫ್ I ಆರ್ನಲ್ಲಿ I P C ಸೆಕ್ಷನ್ಗಳ ಅಡಿಯಲ್ಲಿ ದೂರನ್ನು ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮೂರು ಎಫ್ I ಆರ್ಗಳನ್ನು ಎಸ್ I T ಅಧಿಕಾರಿಗಳು ದಾಖಲು ಮಾಡಿಕೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ತನಿಖೆಯನ್ನು ಕೂಡ ಮತ್ತಷ್ಟು ಚುರುಕುಗೊಳಿಸಲಿದ್ದಾರೆ. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್. ಇದು ಈಗ ಪ್ರಜ್ವಲ್ ವಿರುದ್ಧ ಮತ್ತೊಂದು ಎಫ್ I R ದಾಖಲಾಗಿರೋದು. ಸಂಸದ ಪ್ರಜ್ವಲ್ಗೆ ಈ ಕೇಸ್ ಕೂಡ ಈಗ ಅವರ ಕುತ್ತಿಗೆಗೆ ಬರ್ತಾ ಇದೆ. ಸೊ ಇನ್ನೊಂದು ಕಡೆ ರೇವಣ್ಣ ಈಗಾಗಲೇ ಜೈಲುವಾಸದಲ್ಲಿದ್ದಾರೆ. ಸೊ ತಂದೆ ಮಗ ಇಬ್ಬರಿಗೂ ಕೂಡ ಒಂದೇ ಕೇಸ್ನಲ್ಲಿ, ಅಂದರೆ ಒಬ್ಬಳೇ ಮಹಿಳೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಪ್ರಕಾರ ಇಬ್ಬರಿಗೂ ಕೂಡ ಈಗ ಕಂಟಕ ಆಗಿದೆ. ಸೊ ಒಂದಕ್ಕಿಂತ ಹೆಚ್ಚು ಕೇಸ್ಗಳೀಗ ಎಫ್ I ಆರ್ಗಳಾಗಿರೋದು. ಸೊ ಸೆಕ್ಷನ್ಗಳ ಬಗ್ಗೆ ಕೂಡ ನಿಮಗೆ ತಿಳಿಸ್ತಾ ಇದ್ದೀವಿ. ಫೈವ್ not six ಇರ್ಬೋದು, ಹಾಗೆಯೇ ಈ ಕ್ಯಾಪ್ಚರ್ ವಿಡಿಯೋ ಕ್ಯಾಪ್ಚರ್ ಮಾಡಿರುವಂಥದ್ದು, ಜೊತೆಗೆ ಆ ವಿಡಿಯೋನ ಇಟ್ಕೊಂಡೇ ಥ್ರೆಟ್ ಮಾಡಿರುವಂಥ ವಿಚಾರ. ಸೊ ಇದನ್ನು ಕೂಡ ಸಂತ್ರಸ್ತ ಮಹಿಳೆಯೊಬ್ಬರು ಹೇಳಿದ್ದಾರೆ. ಇನ್ನು ರೇವಣ್ಣ ಅವರ ಬೆಂಗಳೂರು ನಿವಾಸದಲ್ಲಿ ಪಂಚನಾಮೆ ಸಾಧ್ಯತೆ ಇದೆ. ಬೆಂಗಳೂರಿನ ಬಸವನಗುಡಿ ನಿವಾಸಕ್ಕೆ ಪೊಲೀಸರ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಎಸ್ I T ಅಧಿಕಾರಿಗಳಿಂದ ಪಂಚನಾಮೆಯ ಸಾಧ್ಯತೆ ಹಿನ್ನೆಲೆ ಪಂಚನಾಮೆಗೆ ಅಗತ್ಯ ಇರುವಂತಹ ಪರಿಕರಗಳ ಸಿದ್ಧತೆ ಆಗ್ತಾ ಇದೆ. ಸೊ ಬೆಂಗಳೂರಿನ ಬಸವನಗುಡಿ ನಿವಾಸಕ್ಕೆ ಪೊಲೀಸ್ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಯಾಕಂದ್ರೆ ಇಲ್ಲೂ ಕೂಡ ಸ್ಥಳ ಮಹಜರ್ನ ಅಗತ್ಯ ಇದೆ ಅಂತ ಈಗ ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ಅದೆಲ್ಲವೂ ಕೂಡ ಗೊತ್ತಾಗ್ತದೆ, ಇಲ್ಲೂ ಕೂಡ ಅಗತ್ಯ ಇದೆ, ಸ್ಪಾಟ್ ಇನ್ಸ್ಪೆಕ್ಷನ್ ಆಗಬೇಕು ಅಂತ. ಸೊ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಮತ್ತೊಂದು ರೇಪ್ ಕೇಸ್. ಇನ್ನೊಂದು ಕಡೆ ರೇವಣ್ಣ ಅವರ ಬೆಂಗಳೂರಿನ ನಿವಾಸ ಬಸವನಗುಡಿಯ ನಿವಾಸದಲ್ಲೂ ಕೂಡ ಸೊ ಬೇಕಾದಂಥ ಪರಿಕರಗಳನ್ನು ನೀವು ನೋಡ್ತಿರೋ ಹಾಗೆ ಅಲ್ಲಿ ತೆಗೆದುಕೊಂಡು ಹೋಗಲಾಗ್ತಾ ಇದೆ.
ಸೊ ಪಂಚನಾಮೆಗೆ ಅಗತ್ಯ ಇರುವಂಥ ಪರಿಕರಗಳನ್ನು ಈಗ ಪರಿಕರಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ರೇವಣ್ಣ ಬೆಂಗಳೂರು ನಿವಾಸ, ಈಗಾಗಲೇ ಹೊಳೆನರಸೀಪುರದ ನಿವಾಸ ಎಲ್ಲವೂ ಕೂಡ ಅಲ್ಲಿ ಚೆಕ್ ಆಗಿದೆ. ಹಾಗೆಯೇ ಈ ಗೆಸ್ಟ್ ಹೌಸ್ಗಳಲ್ಲಿ ಸರ್ಕಾರಿ ಏನು ಮನೆಗಳೇನಿದೆ, ಕಚೇರಿ ಏನಿದೆ, ಅಲ್ಲೂ ಕೂಡ ಸ್ಥಳ ಮಹಜರಾಗಿದೆ. ಈಗ ಬಸವನಗುಡಿಯಲ್ಲೂ ಕೂಡ ಅಲ್ಲಿರುವಂಥ ಮನೆ. ಸೊ ಬೆಂಗಳೂರಲ್ಲೇ ಬಂದಿದ್ದಂಥ ಸಂದರ್ಭದಲ್ಲಿ ಇಲ್ಲೂ ಕೂಡ ಏನೇನು ನಡೆದಿದೆ, ಹೇಳಿಕೆಯನ್ನು ಏನು ಸಂತ್ರಸ್ತರು ಕೊಟ್ಟಿದ್ದಾರೆ, ಇದೆಲ್ಲವನ್ನು ಕೂಡ ವಿವರವಾಗಿ ಈಗ ಎಸ್ ಐ ಟಿ ಕಲೆ ಹಾಕಿದೆ. ಸೊ ಆ ಸ್ಟೇಟ್ಮೆಂಟ್ಗಳ ಆಧಾರದ ಮೇಲೆ ಈಗ ಎಲ್ಲೆಲ್ಲಿ ಅವರಿಗೆ ದೌರ್ಜನ್ಯ ಆಗಿದೆ ಆ ಸ್ಥಳಗಳ ಮಹಜರು ಮಾಡುವಂಥದ್ದು. ಸೊ ಅದಕ್ಕೆ ರೇವಣ್ಣ ಅವರ ಕಡೆಯಿಂದ ಉತ್ತರ, ಇದನ್ನು ಕೂಡ ಮುಂದೆ ವಿಚಾರಣೆಯಲ್ಲಿ ಪಡೆಯಲಾಗುತ್ತೆ. ಸೊ ಹೀಗೆ ಎಸ್ ಐ ಟಿಯ ತನಿಖೆಯ ಭಾಗವಾಗಿ ಈಗ ಬಸವನಗುಡಿ ಮನೆಯ ಒಂದು ಪಂಚನಾಮೆಗೂ ಕೂಡ ಸಿದ್ಧತೆಗಳು ಆಗ್ತಾ ಇದೆ. ಸೊ ದಿನಗಳದಂತೆ ಈ ಕೇಸ್ನಲ್ಲಿ ಹಲವಾರು ವಿಚಾರಗಳು ಹೊರಬರ್ತಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದರಲ್ಲಿ ಈಗ ಒಬ್ಬರಾದ್ಮೇಲೆ ಒಬ್ಬರು ತಮ್ಮ ನೋವುಗಳನ್ನು ಅಥವಾ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.